ಲೋಕಸಭಾ ಚುನಾವಣೆಗೆ ಬಿಜೆಪಿಯ ಎರಡನೇ ಪಟ್ಟಿ ಪ್ರಕಟಗೊಂಡು ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೈತಪ್ಪಿದೆ. ಈ ಬಗ್ಗೆ ಸುಮಾರು ಒಂದು ವಾರಗಳ ಹಿಂದೆಯೇ ತುಳುನಾಡಿನ ದೈವ ಎಚ್ಚರಿಕೆಯನ್ನ ನೀಡಿತ್ತು ಅನ್ನೋದು ಈಗ ಬಹಿರಂಗವಾಗಿದೆ. ಈ ಹಿಂದೆ ವಯನಾಟ್ ಕುಲವನ್ ದೈವದ ನೇಮೋತ್ಸವದಲ್ಲಿ ಭಾಗಿಯಾಗಿದ್ದು ಸಂಸದ ನಳಿನ್ ಕುಮಾರ್ ಕಟೀಲ್ ದೈವದ ಪ್ರಸಾದ ಸ್ವೀಕರಿಸಿದ್ದರು. ಈ ವೇಳೆ ದೈವ ನಿನಗೆ ವೈರಿಗಳು ತುಂಬಾನೇ ಇದ್ದಾರೆ, ಆದರೆ ಯಾವುದಕ್ಕೂ ಕುಗ್ಗಬೇಡ ಎಂಬ ಎಚ್ಚರಿಕೆಯನ್ನ ನೀಡಿತ್ತು. ನಳಿನ್ ಕೈ ಹಿಡಿದು ಹೇಳಿದ್ದ ವಿಷ್ಣುಮೂರ್ತಿ ದೈವ, ದಾಯಾದಿಗಳೇ ಪರಸ್ಪರ ವೈರಿಗಳಾಗಿ ಕುರುಕ್ಷೇತ್ರ ಯುದ್ಧ ನಡೆಯಲಿಲ್ಲವೇ? ವೈರಿಗಳು ಎಷ್ಟಿದ್ದರೇನು, ಕೊನೆಗೆ ಸತ್ಯಧರ್ಮ ಮಾತ್ರ ಗೆಲ್ಲುವುದು ಎಂದು ದೈವ ಹೇಳಿತ್ತು. ಅಷ್ಟೇ ಅಲ್ಲದೆ ಯಾವುದಕ್ಕೂ ನೀನು ಕುಗ್ಗಬೇಡ, ನೀನು ಹಿಂದಿರುಗಿ ನೋಡಬೇಡ, ನಿನಗೆ ಮುಂದೊಂದು ದಿನ ಜಯವಿದೆ ಎಂದು ದೈವ ನಳಿನ್ ಕುಮಾರ್ ಕಟೀಲಿಗೆ ಅಭಯದ ನುಡಿ ನೀಡಿತ್ತು. ಇದೀಗ dakshina kannada ಜಿಲ್ಲೆಯ ಸುಳ್ಯ ತಾಲೂಕಿನ ಅಜ್ಜಾವರ ಗ್ರಾಮದ ಮೇನಾಲದಲ್ಲಿ ನಡೆದಿದ್ದ ನೇಮೋತ್ಸವದಲ್ಲಿ ದೈವ ನುಡಿದಂತೆ ಆಗಿದ್ದು ನಳಿನ್ ಕುಮಾರ್ ಕಟೀಲಿಗೆ ಟಿಕೆಟ್ ಕೈತಪ್ಪಿದೆ.
ವೈರಿകളുണ്ടാവും അല്ലെ? എല്ലാറ്റിലും ഇല്ലേ വൈരികൾ? ജ്യേഷ്ഠ അനുജന്മാര് പോലും വൈരികളായിരുന്നില്ലേ? കുന്തിയുടെയും അല്ലെ ധൃതരാഷ്ട്രരുടെയും പാണ്ഡുവിന്റെയും മക്കൾ ജ്യേഷ്ഠാനുജന്മാരാണ്. എന്നിട്ടോ അവര് പോലും വൈരികളായിട്ട് മാറിയിട്ടുണ്ട് അല്ലെ? അതിൽ പാർത്ഥന് തേർതെളിച്ച ദേവനാണ് ഭഗവാൻ കുരുക്ഷേത്ര ഭൂമിയിൽ വെച്ചിട്ട് അല്ലെ? പക്ഷേ സത്യം മാത്രമേ ജയിക്കൂ, അസത്യം ജയിക്കുവോ? ധർമ്മം ജയിക്കാം, അധർമ്മം ജയിക്കില്ല. അതുകൊണ്ട് സത്യമാകുന്ന വഴിയിൽ കൂടി സഞ്ചരിച്ചോ. ഏ പാർത്ഥനോട് പറഞ്ഞതുപോലെ തേർതെളിക്കാൻ കുരുക്ഷേത്ര ഭൂമിയിൽ വെച്ചിട്ട് തന്നെ എന്റെ ചമ്മട്ടിയും കടിഞ്ഞാനും ഞാനാട് ചാടിയിട്ട് വന്നിട്ടില്ല, എന്റെ കയ്യിലുണ്ട്. അത് ഇടപെടലിന് വേണ്ടി, രാജമുദ്രയ്ക്ക് വേണ്ടി ഞാൻ തേർതെളിക്കാം, തിരിഞ്ഞു നോക്കണ്ട.